ಇಂದು ಹರಿಹರ ನಗರದಲ್ಲಿ ದಸರಾ ಹಬ್ಬದ ಮಹೋತ್ಸವ ಹಾಗೂ ಶೋಭಾಯಾತ್ರೆ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ವಿವಿಧ ಕಲಾ ತಂಡಗಳ ಮುಖಾಂತರ ಜರುಗಿತು. ನಗರದ ಹರಿಹರೇಶ್ವರ ದೇವಸ್ಥಾನದಿಂದ ಬನ್ನಿ ಮಹಾಂಕಾಳಿಗೆ ಪೂಜೆ ಸಲ್ಲಿಸುವುದರ ಮೂಲಕ ನಗರದ ಮುಖ್ಯ ರಸ್ತೆಗಳಲ್ಲಿ ಈ ಒಂದು ಶೋಭಾಯಾತ್ರೆ ಜರುಗಿತು. ಈ ಒಂದು ಶೋಭಾಯಾತ್ರೆಯಲ್ಲಿ ಮಹಿಳಾ ಕಲಾ ತಂಡದಿಂದ ದೇವಿಯ 9 ಅವತಾರಗಳಾದ ನವದುರ್ಗಿಯರ ವೇಷಭೂಷಣ ಧರಿಸಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ಈ ಒಂದು ಶೋಭಾಯಾತ್ರೆಯಲ್ಲಿ ನಗರದ ಎಲ್ಲ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ದರು. ಮುಸ್ಲಿಂ ಬಾಂಧವರುಗಳಾದ ಆಸಿಫ್ ಅಲಿ ಪೈಲ್ವಾನ್, ಇಲಿಯಾಜ್ ಅಹಮದ್ ಅಲಿ ಅವರು ಭಾಗವಹಿಸಿ ಹಿಂದೂ ಬಂಧುಗಳಿಗೆ ಶುಭ ಹಾರೈಸಿದರು. ದಸರಾ ಕಮಿಟಿಯ ಅಧ್ಯಕ್ಷರಾದ ಶಂಕರ ಕಟೋಕರ್ ಅವರಿಗೆ ಸಮಾಜದ ಮುಖಂಡರುಗಳು ಒಂದು ಧನ್ಯವಾದಗಳನ್ನು ಅರ್ಪಿಸಿದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಶ್ರೀದಲ್ಲಿ 22ನೇ ವರ್ಷದ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಸಮಾಜಗಳ, ಎಲ್ಲ ಹಿರಿಯರ, ಗುರು ಹಿರಿಯರ, ಮಾತೆಯರ, ಮಹಿಳಾ ಮಂಡಳಿಗಳ, ಯುವಕರ ಸಹಕಾರದಿಂದ ಅತ್ಯಂತ ಯಶಸ್ಸಿನಿಂದ ಸಾಗಿದೆ. ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನ, ಮೆರವಣಿಗೆಯ ಉದ್ಘಾಟನೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಶ್ರೀ BP Harish ರವ್ರಿಗೂ, ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವ್ರಿಗೂ, ನಗರಸಭೆಯ ಅಧ್ಯಕ್ಷರಿಗೂ, ಎಲ್ಲ ಮುಖಂಡರಿಗೆ, ಎಲ್ಲ ಸಮಾಜದ ಮುಖಂಡರಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು. ಇವತ್ತು ವಿಶೇಷವಾಗಿ ನಮ್ಮ ಮಹಿಳಾ ಮಂಡಳಿಯವರು ಇವತ್ತು ನವದುರ್ಗೆಯರ ಪಾತ್ರವನ್ನ ವಹಿಸಿ ಶ್ರೀಮತಿ ಸಾಕ್ಷಿ ಅವರ ನೇತೃತ್ವದಲ್ಲಿ ಮನ್ವಂತರ ತಂಡದಿಂದ ಇವತ್ತು ನವದುರ್ಗೆಯರ ಪಾತ್ರವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ತಾಯಿ ದುರ್ಗಾ ಮಾತೆ ಇವರೆಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯವನ್ನ ಕೊಟ್ಟು ಈ ಕ್ಷೇತ್ರಕ್ಕೆ ಮಳೆ ಬೆಳೆ, ಈ ರಾಜ್ಯಕ್ಕೆ ಮಳೆ ಬೆಳೆ ಬಂದು ಸಮೃದ್ಧಿಯ ಬದುಕನ್ನ ಸಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ದಸರಾ ಮಹೋತ್ಸವ ಸಮಿತಿಯ ಪರವಾಗಿ ಎಲ್ಲ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನ, ದಸರಾ ಹಬ್ಬದ ಬನ್ನಿ ಮುಡಿಯುವ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸುಸ್ವಾಗತ ಮತ್ತು ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
122ನೆಯ ಬನ್ನಿಮುಡಿಯ ಮಹಾಕಾ ದೇವಿಯ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ನಮ್ಮ ಹರಿಹರದಲ್ಲಿ 22 ವರ್ಷದಿಂದ ನಡ್ಕೊಂತ ಬಂದಿದೆ. ಮೊನ್ನೆ ಶಂಕರ್ ಕಟಕ ಅವರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯ ಕೂಡ ಆಗಿ ಎಲ್ಲರಿಗೂ ಕೂಡ ನಮ್ಮ ಬನ್ನಿಮುಡಿ ಹಬ್ಬದ, ದಸರಾ ಹಬ್ಬದ ಎಲ್ಲರಿಗೂ.
ಈ ದಿನ ಹರಿಹರೇಶ್ವರ ದೇವಸ್ಥಾನದ ಸನ್ನಿಧಾನದಿಂದ 22ನೇ ವರ್ಷದ ದಸರಾ ಮಹೋತ್ಸವದ ಬನ್ನಿ ಮುಡಿಯುವ ಕಾರ್ಯಕ್ರಮ ಈಗ ತಾನೇ ಪ್ರಾರಂಭ ಆಗಿದೆ. ಈಗ ಒಂದು ಕಾರ್ಯಕ್ರಮದಲ್ಲಿ ಶಾಸಕರು, ಸಂಸದರು, ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಮುಖಂಡರು ಭಾಗವಹಿಸಿದ್ವಿ. ಶತಸ್ಥಲ ಬ್ರಹ್ಮ ಶ್ರೀ ಓಂಕಾರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಮೃತ ಉದ್ಘಾಟನೆ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಅನೇಕ ಕಲಾ ತಂಡಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಪ್ರಾರಂಭ ಆಗಿದೆ. ತಾವೆಲ್ಲರೂ ಕೂಡ ಈ ಭಾಗವಹಿಸಿ ಬನ್ನಿ ಮುಡಿಯುವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿ ಇದು ತಾಯಿ ಚಾಮುಂಡಿಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ ದಸರಾ ಹಬ್ಬ ಮಾಡ್ತಾರೆ. ಅದೇ ತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಬಹಳ ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯ ಮೂಲೆ ಮೂಲೆಯಲ್ಲಿ ದಸರಾ ಹಬ್ಬ, ಜಂಬೂ ಸವಾರಿ ಏನ್ ಮಾಡ್ತಾರಲ್ಲ, ನಾವು ಎಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ನಾವು ವರ್ಷ ವರ್ಷ ಈ ಹರಿಯಾಣದಲ್ಲಿ ನಗರದಲ್ಲಿ ಹಬ್ಬ ಮಾಡ್ತೀವಿ. ನಮ್ಮ ಈ ಕಮಿಟಿ ಸದಸ್ಯರು, ಅಧ್ಯಕ್ಷರು ಶ್ರೀಮಾನ್ ಶಂಕರ್ ಕಟಾಕರ್ ಅವರು ಬಹಳ ವಿಜೃಂಭಣೆಯಿಂದ ಎಲ್ಲ ಸಮಾಜ ತಗೊಂಡು ಬಹಳ ವಿಜೃಂಭಣೆಯಿಂದ ಹರಿಯಾಣದಲ್ಲಿ ಈ ಉತ್ಸವವನ್ನು ಮಾಡ್ತಾರೆ, ಈ ಜಂಬೂ ಸವಾರಿ ಮಾಡ್ತಾರೆ. ಇದೇ ತರ ನಾವು ಜಾತಿಯನ್ನು ಮರೆತು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಂದೇ ಆಗಿ ಎಲ್ಲರೂ ನಾವು ಬಹಳ ಶಾಂತಿ ರೀತಿಯಿಂದ ಹಬ್ಬ ಮಾಡಬೇಕು. ನಮ್ಮ ಅಧ್ಯಕ್ಷ ಶಂಕರ ಕಟಾಕರ್ ಅವರು ಎಲ್ಲ ಧರ್ಮೀಯರಿಗೆ ಕರೆದಿ ಏನು ಒಂದು ಹಬ್ಬ ಬಹಳ ವಿಜೃಂಭಣೆಯಿಂದ ಜಂಬೂ ಸವಾರಿ ಮಾಡ್ತಾರಲ್ಲ, ನಾವು ಮನಸ್ಸಿಂದ ಅವ್ರಿಗೆ ನಮಸ್ಕಾರ ಮಾಡ್ತೀವಿ, ಸಲಾಮ್ ಮಾಡ್ತೀವಿ. ಯಾಕಂದ್ರೆ ಇದಕ್ಕಿಂತ ಸರ್ವಜನದ ಶಾಂತಿ ತೋಟ ಇದ್ದಂಗೆ ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ 20 ವರ್ಷದ ನಮ್ಮ ಶಂಕರ್ ಕಟಾಕರ್ ಅವರು ಹರಿಯಾಣದಲ್ಲಿ ಬಹಳ ವಿಜೃಂಭಣೆಯಿಂದ ಈ ದಸರಾ ಕಮಿಟಿ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ಇನ್ನೂ ಜೋರಾಗಿ ಮುಂದಿನ ವರ್ಷ ಈ ದಸರಾ ಕಮಿಟಿಯಿಂದ ಅಧ್ಯಕ್ಷರಾಗಿ ಇಂತಹ ಕಾರ್ಯಕ್ರಮ ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ದಸರಾ ಮಹೋತ್ಸವದ ಅಂಗವಾಗಿ ಇವತ್ತೇನು ಸಾಮೂಹಿಕ ಬನ್ನಿ ಮುಡಿಯುವ ಕಾರ್ಯಕ್ರಮದಲ್ಲಿ ಹರಿಹರದ ಸಮಸ್ತ ಜನರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ದಸರಾ ಉತ್ಸವಕ್ಕೆ ಹರಿಹರದ 36 ಸಮಾಜದ ಒಳಗೊಂಡು ಹಾಗೂ ಮಾತಾ ಮಹಿಳಾ ತಂಡಗಳು, ಮಹಿಳೆಯರು ಹಾಗೂ ವಿವಿಧ ಸಮಾಜ ಮಂಡಳಿಯ ಮಹಿಳಾ ತಂಡಗಳು ಈ ಒಂದು ಕುಂಕುಮಾರ್ಚನೆ ಅವೆಲ್ಲ ಮಾಡಿಕೊಂಡು ಇವತ್ತು ಕಾರ್ಯಕ್ರಮ ಯಶಸ್ವಿ ನಡೆಸಿ ಇವತ್ತು ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಶುಭಾಶಯಗಳು. ದಸರಾ ಶುಭಾಶಯಗಳು.
ಆದಿದೇವತೆ ಚಾಮುಂಡೇಶ್ವರಿ ಹಬ್ಬದ ನಿಮಿತ್ತವಾಗಿ ನಡೆಯುವಂತಹ ಈ ದಸರಾ ಮಹೋತ್ಸವದ ಶೋಭಾಯಾತ್ರೆ ಯಶಸ್ವಿಯಾಗಿ ಸಾಗಿತ್ತು. ದಸರಾ ಹಬ್ಬದ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು ಮತ್ತು ನಮ್ಮ ಹರಿಹರ ವಕೀಲ ಸಂಘದ ವತಿಯಿಂದ ಕೂಡ ಶುಭಾಶಯಗಳು. ಈ ವರ್ಷದ ಒಂದು ದಸರಾದ ವಿಶೇಷ ಅಂದ್ರೆ ನವದುರ್ಗೆಯರು ಹಾಕಿ ಎಲ್ಲಾ ಪಾತ್ರಗಳನ್ನ, ಅಂದ್ರೆ 9 ದುರ್ಗೆಯರು ಯಾವ ರೀತಿ ಇದಾರಲ್ಲ ಆ ರೀತಿಯಾದ ಒಂದು ಪಾತ್ರವನ್ನ ನಮ್ಮ ಮಹಿಳಾ ಹರಿಹರದ ಮಹಿಳೆಯರು ಅದನ್ನ ಆ ಪಾತ್ರವನ್ನ ವಹಿಸಿದ್ದಾರೆ, ಮೆರುಗನ್ನ ತಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಈ ಮೈಸೂರಿನಲ್ಲಿ ಏನು ನಡೀತದ ಅದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಈಕ್ವಲೆಂಟ್ ಆಗಿ ನಮ್ಮ ಹರಿಹರದ ದಸರಾ ಮಹೋತ್ಸವದವರು ಆಚರಣೆ ಮಾಡುವ ಒಂದು ಸಿದ್ಧತೆಯನ್ನ ಏರ್ಪಾಡನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲರೂ ಕೂಡ ಹರಿಹರದ ಸಮಸ್ತ ನಾಗರಿಕರು ಮತ್ತು ಹರಿಹರದ ಸುತ್ತಮುತ್ತಲಿನ ನಾಗರಿಕರು ಕೂಡ ಈ ಒಂದು ಉತ್ಸವದ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಒಂದು ಯಶಸ್ವಿಗೊಳಿಸಬೇಕೆಂದು.
ವಿಜಯದಶಮಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ, ಹರಿಹರದಲ್ಲಿ ಸುಮಾರು ವರ್ಷಗಳಿಂದ ಸಾರ್ವಜನಿಕ ದಸರಾ ಮಹೋತ್ಸವವನ್ನು ಶಂಕರ್ ಕಟಾವ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸ್ತಾ ಬಂದಿದ್ದು, ಅತ್ಯಂತ ವಿಜೃಂಭಣೆಯಿಂದ ಈ ವರ್ಷವೂ ಕೂಡ ಅತ್ಯಂತ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕಲಾ ತಂಡಗಳು ಭಾಗಿಯಾಗಿದ್ದು, ಎಲ್ಲ ಜನಸಮುದಾಯದ ನಾಯಕರುಗಳು ಕೂಡ ಮುಖಂಡರುಗಳು ಕೂಡ ಭಾಗಿಯಾಗಿದ್ದು, ಬನ್ನಿ ಮುಡಿಯುವಂಥ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಸಾರಿ ನವದುರ್ಗೆಯರ ಅವತಾರವನ್ನು ತಾಯಂದಿರು ಹಾಕಿರ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠ ಮತ್ತು ಸಂತಸದ ವಿಚಾರ. ಈ ರೀತಿಯ ಉತ್ಸವಗಳು ಪ್ರತಿಯೊಂದು ಕೂಡ ಅತ್ಯಂತ ವಿಜೃಂಭಣೆಯಿಂದ ಸಾಂಕೇತಿಕವಾಗಿ ಅಥವಾ ಸಾಮೂಹಿಕವಾಗಿ ನಡೀಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೇನೆ.
ದಿವಸ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಮೈಸೂರಿನಾಗೆ ಆದ್ಮೇಲೆ ಎರಡನೇದು ಹರಿಹರದಂತ ಇತಿಹಾಸ ಬರೆದ ನಮ್ಮ ಕಟಾಕರ್ ಸಾಹೇಬ್ರ ಅಧ್ಯಕ್ಷರಾಗಿ ಏನ್ ಸೇವೆ ಸಲ್ಲಿಸಿದ್ದಾರೆ, ಒಳ್ಳೆ ಸೇವೆ ಸಲ್ಲಿಸಿದ್ದಾರೆ. ಜಾತಿ ಭೇದ ಭಾವ ಇಲ್ದಂಗೆ ಈ ಕಾರ್ಯಕ್ರಮ ನಾಡ ಹಬ್ಬ ಅಧೂರಿಯಾಗಿ ಪ್ರತಿ ವರ್ಷ ಜಾಸ್ತಿ ಮಾಡ್ಕೊಂಡು ಹೋಗ್ತಿದ್ದಾರೆ ಹೊರತು ಕಮ್ಮಿ ಮಾಡ್ತಿಲ್ಲ. ಇನ್ನೂ ಅವರಿಗೆ ಶಕ್ತಿ ಕೊಳ್ಳಿ, ನಾವು ಜೊತೆಯಲ್ಲಿ ಇದ್ದು ಯಾವ ಜಾತಿ ಇಲ್ದಂಗೆ ಇದೆಲ್ಲ ಈ ಕಾರ್ಯಕ್ರಮ ಮಾಡಕ್ಕೆ ಮತ್ತೆ ಮುಂದೆ ದಿನದಲ್ಲಿ ಮತ್ತೆ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡಲಿ ಅಧ್ಯಕ್ಷರಂತ ಬೇಡ್ತೀನಿ.
ಧನ್ಯವಾದ.